ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri and ಇವತ್ತು ಈ ವಿಡಿಯೋ ನಾವು ಯಾವ್ದ್ರ ಬಗ್ಗೆ ನೋಡ್ತಾ ಇದೀವಿ ಅಂದ್ರೆ royalenfield ಅವರ ಒಂದು ಅಪ್ಕಮಿಂಗ್ ಮೋಟಾರ್ ಸೈಕಲ್ಸ್ ಬಗ್ಗೆ ನಾವು ಮಾತಾಡ್ತಾ ಇದೀವಿ. ಅದಕ್ಕೆ ಮುಂಚೆ royalenfield ಅವರು ಅವರ ಒಂದು six fifty twin motor cycles ನ ಲಾಂಚ್ ಮಾಡಿದಾಗ ಅದು ಇಂಡಿಯನ್ ಮಾರ್ಕೆಟ್ ಅಲ್ಲಿ ಮಾತ್ರ ಅಲ್ಲ, ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಇರೋ ಮೋಟಾರ್ ಸೈಕಲ್ ಲವರ್ಸ್ ತುಂಬಾನೇ ಅದೊಂದು ಕ್ಲಿಕ್ ಆಯ್ತು, ತುಂಬಾನೇ ಫೇಮಸ್ ಆಗಿತ್ತು, ಇನ್ಕ್ಲೂಡಿಂಗ್ the international market ಅಂತಾನೆ ಹೇಳ್ಬೋದು. ಸೊ ಇಲ್ಲಿಕ್ಕಿಂತ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ನೋಡಿದ್ರೆ ನಿಮಗೆ ಈ ಸಿಕ್ಸ್ ಫಿಫ್ಟಿ ಟ್ವಿನ್ಸ್ ಬಂದ್ಬಿಟ್ಟು ಟ್ರಯಂಪ್ ಸ್ಪೀಡ್ ನೈನ್ ಹಂಡ್ರೆಡ್ಗೆ ಎಷ್ಟು ಒಂದು ಫೇಮಸ್ ಅಂಡ್ ಎಷ್ಟು ಒಂದು ಮೋಟರ್ ಸೈಕಲ್ ಎಂಥೂಸಿಯಾಸ್ಟ್ ಲವರ್ಸ್ ಇದ್ರು, ಅದಕ್ಕೆ ಈಕ್ವಲ್ ಆಗಿ ಇದು ಬಂದ್ಬಿಟ್ಟು ಕಾಂಪೀಟ್ ಮಾಡ್ತಾ ಇತ್ತು. ಸೊ ಅದೊಂದು ಒಳ್ಳೆ ವಿಷಯ. ಸೊ ಬಟ್ ಇದ್ರಲ್ಲಿ ಮೇಜರ್ ವಿಷಯಗಳೇನಂತ ನೋಡಿದ್ರೆ, ಅದು ಈಕ್ವಲ್ ಆಗಿ ಕಾಂಪೀಟ್ ಮಾಡಕ್ಕೆ ಸಿಕ್ಸ್ ಫಿಫ್ಟಿ ಟ್ವಿನ್ಸ್ ಲ್ಯಾಗ್ ಆಗ್ತಾ ಇದ್ದು ಬಂದ್ಬಿಟ್ಟು ಒಂದೇ ಒಂದು ವಿಷಯಕ್ಕೆ. ಯಾವ್ದಂತ ನೋಡಿದ್ರೆ, ಟ್ರಯಂಪ್ ಸ್ಪೀಡ್ ನೈನ್ ಹಂಡ್ರೆಡ್ ಅಲ್ಲಿ ನಿಮಗೆ ಒಂದು ಬಿಗ್ಗರ್ ಇಂಜಿನ್ ಇದೆ, ಸೊ ಬಿಗ್ಗರ್ ಸ್ಪೀಡ್ ಇದೆ. So Triumph Speed nine hundred ನೋಡಿದ್ರೆ ನಿಮಗೆ nine hundred C C twin cylinder liquid cooled S O H C engine ಕೊಟ್ಟಿದ್ರು. ಅದ್ರ ಜೊತೆಗೆ ನಿಮಗೆ ಒಂದು sixty four point one B H P, ಅದೇ ತರ ನಿಮಗೆ eighty newton meters of peak torque ಬಂದ್ಬಿಟ್ಟು ಅದು ಪ್ರೊಡ್ಯೂಸ್ ಮಾಡ್ತಾ ಇತ್ತು. ಸೊ ಅದಕ್ಕೆ ಯಾವ ರೀತಿಯಲ್ಲಿ ಒಂದು ಬೆಟರ್ಮೆಂಟ್ ನಾವು ಕೊಡೋಣ ಅಂತ ಯೋಚನೆ ಮಾಡುವಾಗ royalenfield ಅವ್ರು ಬಂದ್ಬಿಟ್ಟು ಹೊಸ ಮೋಟರ್ ಸೈಕಲ್ ನ ಒಂದು ಲಾಂಚ್ ಮಾಡೋಣ, ಬಟ್ ಅದಕ್ಕೆ ಈಕ್ವಲ್ ಆಗಿ ಹೆಂಗ್ ಕಾಂಪೀಟ್ ಕೊಡೋಣ ಅಂತ ಯೋಚನೆ ಮಾಡುವಾಗ royalenfield ಅವರು ಬಂದಿರೋ ಕಾನ್ಸೆಪ್ಟ್ ಏನಂತ ನೋಡಿದ್ರೆ, ಅವರು ಸ್ವಲ್ಪ ಬಿಗರ್ ಇಂಜಿನ್ ಒಂದು seven fifty C C engine ನ ಬಂದ್ಬಿಟ್ಟು ಪ್ರೊಡ್ಯೂಸ್ ಮಾಡೋಣ ಅಂತ ಇದ್ದಾರೆ. ಸೊ ಹತ್ರದಲ್ಲೇ ಲಾಂಚ್ ಮಾಡೋಣ ಅಂತ ಇರುವ ಈ ಸೆವೆನ್ ಫಿಫ್ಟಿ ಟ್ವಿನ್ ನ ಒಂದು ಅಪ್ರಾಕ್ಸಿಮೇಟ್ ಪವರ್ ಫಿಗರ್ಸ್ ನಾನು ನಿಮ್ಗೆ ಕೊಡ್ತೀನಿ. ಸೊ ಅದರಲ್ಲಿ ನಿಮಗೆ seven fifty C C parallel twin engine approximately ಎಷ್ಟು ಪ್ರೊಡ್ಯೂಸ್ ಮಾಡುತ್ತೆ ಅಂತ ನೋಡಿದ್ರೆ ಒಂದು sixty B H P of peak power, ಅದೇ ತರ ನಿಮಗೆ fifty five newton meters of peak torque ಬಂದ್ಬಿಟ್ಟು ಅದು ಪ್ರೊಡ್ಯೂಸ್ ಮಾಡ್ಬೋದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಬಟ್ ಇದರಲ್ಲಿ ಇನ್ನೊಂದು ಏನಂತ ನೋಡಿದ್ರೆ, ಅವರು ಆಲ್ ನ್ಯೂ ಒಂದು ಇಂಜಿನ್ ನ ಡೆವಲಪ್ ಮಾಡ್ತಾರಾ ಇಲ್ಲ ಎಕ್ಸಿಸ್ಟಿಂಗ್ ಅಲ್ಲಿರುವ ಆನ್ ಗೋಯಿಂಗ್ ಅಲ್ಲಿರುವ ಸಿಕ್ಸ್ ಫಿಫ್ಟಿ ಟ್ವಿನ್ ನ ಸೇಮ್ ಪ್ಯಾರಲಲ್ ಟ್ವಿನ್ ಇಂಜಿನ್ ನ ಬಂದ್ಬಿಟ್ಟು ಎನ್ಹಾನ್ಸ್ ಮಾಡ್ತಾರ? ಯಾಕೆ ಇದರಿಂದ ನೋಡಿದ್ರೆ ನಿಮ್ಗೆ ಪ್ಲೆಂಟಿ ಆಫ್ ಡೆವಲಪ್ಮೆಂಟ್ ಟೈಮು, ಅದೇ ತರ ಲಾಟ್ ಆಫ್ ಮನಿ ಬಂದ್ಬಿಟ್ಟು ಮ್ಯಾನುಫ್ಯಾಕ್ಚರ್ಗೆ ಸೇವ್ ಆಗುತ್ತೆ. ಸೊ ಅದರಿಂದ ಮೋಸ್ಟ್ಲಿ ಅವರು ಇವಾಗ ಆನ್ ಗೋಯಿಂಗ್ ಅಲ್ಲಿ six fifty C C engine ನ ಬೇಸಲ್ಲೇ ಒಂದು ಬಿಗ್ ಬೋರ್ ನ ಬಂದ್ಬಿಟ್ಟು ಡೆವಲಪ್ ಮಾಡ್ತಾರೆ ಅನ್ಸುತ್ತೆ. ಸೊ ಬಿಗ್ ಬೋರ್ ಇಂದ ನಿಮ್ಗೆ ಬಂದ್ಬಿಟ್ಟು ಆ, ಒಂದು ರೆವ್ ಹ್ಯಾಪಿನೆಸ್ ಖಂಡಿತ ಸಿಗುತ್ತೆ. ಅದೇ ತರ ಈ ಬಿಗ್ ಬೋರ್ ಇಂದ ನಿಮ್ಗೆ ಬಂದ್ಬಿಟ್ಟು ಒಂದು ಪೀಕ್ ಪವರ್ ಬಂದ್ಬಿಟ್ಟು ನಿಮ್ಗೆ ಒಂದು ಹೈಯರ್ ಆರ್ ಪಿ ಎಂ ಅಲ್ಲಿ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಸೊ ಇನ್ನೊಂದು ವಿಷಯ ಏನಂತ ನೋಡಿದ್ರೆ, ಸೊ ಈ seven fifty C C twin motorcycles launch ಆಗಿದ ಮೇಲೆ ಮೋಸ್ಟ್ಲಿ ಅದು ಬಂದ್ಬಿಟ್ಟು ರೀಪ್ಲೇಸ್ಮೆಂಟ್ ಆಫ್ ಒಂದು ಸಿಕ್ಸ್ ಫಿಫ್ಟಿ ಸಿ ಸಿ ಆಗಿರ್ಬೋದು. ಹಂಗಿಲ್ಲ ಅಂದ್ರೆ ಈ six fifty C C twin ಜೊತೆಗೆ ಇದು ಸೆವೆನ್ ಫಿಫ್ಟಿ ಸಿ ಸಿನ ಬಂದ್ಬಿಟ್ಟು ಲಾಂಚ್ ಮಾಡ್ಬೋದು. ಬಟ್ royalenfield ಅವರು ಈ seven fifty C C twin motorcycles ನ ಲಾಂಚ್ ಮಾಡಿದ್ರೆ ಅದು ಖಂಡಿತ ಟ್ರಯಾಂಪ್ ಸ್ಪೀಡ್ ನೈನ್ ಹಂಡ್ರೆಡ್ಗೆ ಬಂದ್ಬಿಟ್ಟು ಒಂದು ಡೈರೆಕ್ಟ್ ರೈವಲರಿ ಆಗಿ ಖಂಡಿತ ಅದು ಇರುತ್ತೆ. ಇಂಡಿಯನ್ ಮಾರ್ಕೆಟ್ ಅಲ್ಲಿ ಮಾತ್ರ ಅಲ್ಲ, ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲೂ ಸೇರಿಸಿ. ಸೊ ಈ seven fifty C C twin motorcycles ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಎಕ್ಸ್ಪೆಕ್ಟೇಷನ್ ಯಾವ ಲೆವೆಲ್ ಅಲ್ಲಿ ಇದೆ? ಅದನ್ನ ನೀವು ಎಷ್ಟು ಹತ್ತಿರದಲ್ಲೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? If in case ಅದು ಲಾಂಚ್ ಆಗೋ ತರ ಇದ್ರೆ ನಿಮಗೆ ಅದ್ರಲ್ಲಿ ಯಾವ್ಯಾವ ತರ ಫೀಚರ್ಸ್ ಇದ್ರೆ ನಿಮ್ಗೆ ಇನ್ನೂ ಅನುಕೂಲ ಆಗತ್ತೆ ಅಂತ ಎಲ್ಲ ವಿಷಯಗಳನ್ನ ಬಂದ್ಬಿಟ್ಟು ನನ್ನ ಜೊತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. It's me Giri signing off for Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then, stay safe and ride safe.